ನೀವೇನು ಹೇಳ್ತೀರಾ ಸರ್ ನಾನು ನಿನ್ನೆ ಕೂಡ ಹೇಳಿದ್ದೇನೆ ಈ ಎಕ್ಸಿಟ್ ಪೋಲ್ಸ್ನ ನಂಬಲಿಕ್ಕೆ ಸಾಧ್ಯ ಇಲ್ಲ ವಿಶೇಷವಾಗಿ ಕರ್ನಾಟಕದ ಉದಾಹರಣೆ ತೆಗೆದುಕೊಳ್ಳಿ ಇಲ್ಲಿ ಕನಿಷ್ಠ ಪಕ್ಷ ಅತ್ಯಂತ ಕಡಿಮೆ ಅಂದರೆ ನಾವು ಹದಿನಾಲ್ಕು ಸೀಟನ್ನು ಗೆಲ್ತೀವಿ ಯಾಕಂದ್ರೆ ಗ್ರೌಂಡ್ ರಿಯಾಲಿಟಿ ನಮ್ಗೆ ಗೊತ್ತಿದೆ ಅಲ್ಲಿ ನೆಲದಲ್ಲಿ ವಾಸ್ತವ ಪರಿಸ್ಥಿತಿಯಲ್ಲಿ ಏನಿದೆ ಕೂಡ ನಾವು ಅರ್ದಕೊಂಡಿದ್ದೀವಿ ನಮ್ಮ ಗ್ಯಾರಂಟೀಸು ವಿಶೇಷವಾಗಿ ಹೆಣ್ಮಕ್ಳು ಎಲ್ಲಿವರೆಗೆ ನಾವು ವಿಶ್ವಾಸ ಅಂತೀವಿ ಅಂದರೆ ಇವನ್ನ ಉಡುಪಿ ಮಂಗಳೂರಲ್ಲಿ ಕೂಡ ನಾವು ಜಯನ ಸಾಧಿಸ್ಬೋದು ಬೆಂಗಳೂರಲ್ಲಿ ಮೂರು ಸೀಟ್ನಲ್ಲಿ ಕನಿಷ್ಠ ಪಕ್ಷ ನಾವು ಎರಡನ್ನ ಬಂದಂತೂ ನಮ್ಮ ರೂರಲ್ಲೂ ಗೆದ್ದೆ ಗೆಲ್ತೀವಿ ಅಂದರೆ ಬಿಟ್ಟು ಅವ್ರು ಇಂಗ್ಳೂರದ್ದು ಎರಡು ಸೀಟ್ನಲ್ಲಿ ಒಂದು ಸೀಟನ್ನು ನಾವು ನಿಶ್ಚಿತವಾಗಿ ಗೆಲ್ತೀವಿ ಅನ್ನೋದು ವಿಶ್ವಾಸ ನಮಗಿದೆ ಹೀಗಾಗಿ ಈ ಮೂರು ಐದು ಏಳು ಎಂಟು ಇದು ಯಾವುದೂ ಕೂಡ ನಂಬಲಿಕ್ಕೆ ಸಾಧ್ಯ ಇಲ್ಲ ಈಗ ಡಾಕ್ಟರ್ ಪರಮೇಶ್ವರ ಅವರು ಗೃಹ ಸಚಿವರು ಅವರು ತಮ್ಮದೇ ಆದಂಥ ಒಂದು ಇನ್ಫಾರ್ಮೇಷನ್ ಅವ್ರಿಗೂ ಕೂಡ ಇದೆ ಅವರು ಕೂಡ ತಿಳ್ಕೊಂಡಿದ್ದಾರೆ ಎಲ್ಲ ಕಡೆ ಹೀಗಾಗಿ ನಾವು ಕನಿಷ್ಠ ಪಕ್ಷ ಹದಿನಾಲ್ಕು ಸೀಟ್ ಕಮ್ಮಿ ಕೇಳ್ತೇವೆ ಹದಿನಾಲ್ಕರಿಂದ ಹದಿನಾಲ್ಕರಿಂದ ಇಪ್ಪತ್ತರವರೆಗೆ ಹೀಗಾಗಿ ಇಲ್ಲಿನೇ ಈ ಎಕ್ಸಿಟ್ ಪೋಲು ಇದೆಲ್ಲವೂ ಸತ್ಯ ಅಲ್ಲ ಅಂತ ಹೇಳಿ ನಾವು ಭಾವಿಸ್ತೇವೆ ನಾವು ಭಾವಿಸೋದಲ್ಲ ನಾವು ತಿಳ್ಕೊಂಡಿದ್ದೀವಿ ಅದನ್ನು ಅದೇ ರೀತಿ ನಮ್ಮ ಎ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅವರೊಂದು ನಿನ್ನೆ ಸಭೆಯನ್ನು ಮಾಡಿ ಎಲ್ಲ ಅಲೈನ್ಸ್ ಏನಿದ್ದಾರೆ ಇಂಡಿಯಾ ಅಲೈನ್ಸ್ ಜೊತೆ ಮಾತಾಡಿ ಒಂದು ಹದಿನಾಶ ಜನ ಅವರು ಕೂಡ ಮಾಡಿದ್ದಾರೆ ಎಷ್ಟು ಸೀಟ್ಗಳು ನಾವು ಕೇಳ್ತೀವಿ ಅಂತೇಳಿ ಎರಡು ನೂರ ತೊಂಬತ್ತೈದು ಸೀಟ್ ಅಂತೇಳಿ ಅವರನ್ನು ಲೆಕ್ಕಾಚಾರ ಹಾಕಿದ್ದಾರೆ ಮತ್ತು ನಾನು ಕೂಡ ಒಂದು ದಿವಸ ಅರ್ಥ ಮಾಡಿಕೊಂಡಾಗ ಉತ್ತರ ಪ್ರದೇಶದಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತು ಸೀಟ್ಗಳು ಕಳ್ಕೊತಾರೆ ಬಿ ಜೆ ಪಿ ಮಹಾರಾಷ್ಟ್ರದಲ್ಲಿ ಹದಿನೈದು ಇಪ್ಪತ್ತು ಸೀಟ್ ಕಲ್ಕೋತಾರೆ ಕರ್ನಾಟಕದಲ್ಲಿ ಒಂದು ಕಣ್ಮಡಿಮೆ ಮಾಡಿದ್ರೆ ಹದಿಮೂರು ಸೀಟ್ ಅನ್ನೋ ಸಲ ಒಂದು ಇದ್ದು ಹದಿನಾಲ್ಕು ಒಂದು ಹದಿಮೂರು ಸೀಟ್ ಅನ್ನು ಕಲ್ಕೋತಾರೆ ಮಿನಿಮಮ್ ಹದಿಮೂರಿಂದ ಹದಿನೈದು ಸೀಟು ಕಲ್ಕೋತಾರೆ ರಾಜಸ್ಥಾನದಲ್ಲಿ ಹತ್ತು ಸೀಟ್ ಕಲ್ಕೋತಾರೆ ಆಮೇಲೆ ಇವತ್ತು ಹರಿಯಾಣದಲ್ಲಿ ಕಲ್ಕೋತಾರೆ ಎಲ್ಲ ನೋಡಿದ್ರೆ ಲೆಕ್ಕಾಚಾರ ಹಾಕಿದ್ರೆ ಎಪ್ಪತ್ತೆಟ್ ಇಲ್ಲಿ ಆಗ್ತದೆ ಸೊ ಮುನ್ನೂರು ಸೀಟ್ ಮುನ್ನೂರ ಮೂರರಲ್ಲಿ ಅವ್ರು ತೆಗೆದು ಬಿಟ್ಟರೆ ಎರಡ್ನೂರ ಮೂವತ್ತು ಎರಡ್ನೂರ ನಲ್ವತ್ತೈದು ಬರ್ತಾರೆ ಹೀಗಾಗಿ ವಾಸ್ತವ ಪರಿಸ್ಥಿತಿ ಗ್ರೌಂಡ್ ರಿಯಾಲಿಟಿ ಇದ್ದಾಗ ಮತ್ತು ಮೋದಿ ಅದೇ ಈ ಸಲ ಇರಲಿಲ್ಲ